Hi friends, welcome back to my channel. So ನಾನು ನಿಮಗೆ ಇವತ್ತು ದೇವರಾಯನ ದುರ್ಗದಲ್ಲಿರುವಂತಹ ನರಸಿಂಹಸ್ವಾಮಿ ಟೆಂಪಲ್ಸ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ಎರಡು ದೇವಸ್ಥಾನಗಳಿದೆ. ಸೊ ಬೆಟ್ಟದ ಮೇಲೆ ಬಂದ್ಬಿಟ್ಟು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ, ಬೆಟ್ಟದ ಕೆಳಗಡೆ ಬಂದ್ಬಿಟ್ಟು ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಎರಡು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಗಳು ಇಲ್ಲಿ ಇರುತ್ತೆ. Weekend ಇಗೆ ಒಳ್ಳೆಯ ಒಂದು ವೆಕೇಷನ್ ಸ್ಪಾಟ್ ಅಂತಲೇ ಹೇಳ್ಬೋದು. ಸೊ ಬೆಂಗಳೂರಿಂದ ಸುಮಾರು 70 ಕಿಲೋಮೀಟರ್ ದೂರದಲ್ಲಿ, ತುಮಕೂರಿಂದ 15 ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಇರುತ್ತೆ. ಸೊ ಈ ದೇವಸ್ಥಾನಕ್ಕೆ ಅದರದೇ ಆದಂತಹ ಪೌರಾಣಿಕ ಕಥೆ ಇದೆ. ಇದು ಸುಮಾರು 2000 ವರ್ಷಗಳಕ್ಕೂ ಮೀರಿ ಹಳೆಯ ದೇವಸ್ಥಾನ ಅಂತ ಕೂಡ ಹೇಳ್ತಾರೆ. ಇದನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿ ಕಟ್ಟಿದ್ರು ಅಂತ ಕೂಡ ಹೇಳ್ತಾರೆ. ಸೊ ಈ ದೇವಸ್ಥಾನದಲ್ಲಿ ಬೆಟ್ಟದ ಮೇಲೆ ಇರತಕ್ಕಂತಹ ಯೋಗ ನರಸಿಂಹಸ್ವಾಮಿ ದೇವರು ಏನಿದೆ, ಇದು ಸೃಷ್ಟಿಕರ್ತ ಆದ ಬ್ರಹ್ಮ ಸಾವಿರಾರು ವರ್ಷ ತಪಸ್ ಮಾಡಿದ್ರ ಫಲವಾಗಿ ಅವ್ರಿಗೆ ವರವಾಗಿ ನರಸಿಂಹಸ್ವಾಮಿ ಲಕ್ಷ್ಮೀ ಸಮೇತರಾಗಿ ಇಲ್ಲಿ ನೆಲೆಸಿದ್ರು ಅಂತ ಹೇಳ್ತಾರೆ. ಇಲ್ಲಿರುವಂತಹ ಪುರಾಣಗಳು ಹೇಳ್ತವೆ. ಹಾಗೆ ಈ ದೇವಸ್ಥಾನದಲ್ಲಿ ಒಂದು ಒಳ್ಳೆ ನೀರಿನ ಕೊಳ ಇರುತ್ತೆ. ಆ ಕೊಳ ಕೂಡ ಯೋಗ ನರಸಿಂಹಸ್ವಾಮಿ ವಿಗ್ರಹದ ಮೂಲಕ ಹರಿಯುತ್ತೆ ಅಂತ ಹೇಳ್ತಾರೆ. ಇದನ್ನು ದೇವಸ್ಥಾನಕ್ಕೆ ಹೋದಾಗ ನೀವು ಕೂಡ ಕಾಣಬಹುದು. ಹಾಗೆ ಈ ಕೋಟೆ ಏನಿದೆ, ಇದು ದ್ರಾವಿಡ ಶೈಲಿಯಲ್ಲಿ ಕಟ್ಟಿರ್ತಕ್ಕಂಥದ್ದು. ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಹೋದಾಗಂತೂ ಖಂಡಿತ ಒಂದ್ಸತಿ ಭೇಟಿ ನೀಡಿ. ಸೊ ನಾವೀಗ ಸುಸ್ತಾಗಿ ಕಷ್ಟಪಟ್ಟು ಬೆಟ್ಟದ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಕೋತಿಗಳ ಕಾಟ ಇರುತ್ತೆ. ಸೊ ನಿಮ್ಮ ಕೈಯಲ್ಲಿ ಏನಾದರೂ ಬ್ಯಾಗು, ಫ್ರೂಟ್ಸು ಈ ಥರ ಏನಾದರೂ ಇದ್ದರೆ ಸಿಕ್ಕಾಪಟ್ಟೆ ಕೇರ್ಫುಲ್ಲಾಗಿರಬೇಕಾಗತ್ತೆ. ಸೊ ತುಂಬ ಡೇಂಜರಸ್ ಅಂತ ಕೂಡ ಹೇಳ್ಬೋದು. ಮಕ್ಕಳಿದ್ರೆ ಸ್ವಲ್ಪ ಹುಷಾರಾಗಿರಿ. ಸೊ ಹೆಜ್ಜೆಜ್ಜೆಗೂ ಕೋತಿಗಳಿರುತ್ತೆ. ಹಾಗೆ ಸರೌಂಡಿಂಗಲ್ಲಿ ನೀವು ನೋಡೋದಾದರೆ ತುಂಬ ಒಳ್ಳೆಯ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು. ಸೊ ಈ ವೀಕ್ ಫುಲ್ಲು ಕೆಲಸ ಮಾಡಿ ಸಿಕ್ಕಾಪಟ್ಟೆ ಸ್ಟ್ರೆಸ್ಸಲ್ಲಿರುವಂತಹ ಬೆಂಗಳೂರಿಗರಿಗೆ ಇದು ಒಂದು ಒಳ್ಳೆಯ ವೆಕೇಷನ್ ಸ್ಪಾಟ್ ಕೂಡ ಹೌದು, ಹಾಗೆ ಸ್ಪಿರಿಚುವಲ್ ಪ್ಲೇಸ್ ಕೂಡ ಹೌದು. ಸೊ ಬೆಟ್ಟದ ಮೇಲೆ ಆಲ್ಮೋಸ್ಟು ಹತ್ಕೊಂಡು ಬಂದಿದ್ದೀವಿ ನಾವು. ಸಿಕ್ಕಾಪಟ್ಟೆ ಬೆಳಗ್ಗೆನೇ ಹೋಗಿದ್ರಿಂದ ಇಲ್ಲಿ ಅಷ್ಟೊಂದು ಅಂಗಡಿಗಳು ತೆಗ್ದಿರಲಿಲ್ಲ, ಎಲ್ಲ ಕ್ಲೋಸ್ ಇತ್ತು. ಇನ್ನು ಕೆಲವರು ಆಗಷ್ಟೇ ಓಪನ್ ಮಾಡ್ತಾಯಿದ್ರು. ಸೊ ನೋಡಿ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ಬೆಟ್ಟದ ಮೇಲೆ ಇರ್ತಕ್ಕಂಥ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಹಾಗೆ ನಾನು ನಿಮಗೆ ಕಲ್ಯಾಣಿ ಅಂತ ಹೇಳದ್ನಲ್ಲ, ಅದು ಇದೆ. ಹಾಗೆ ಇಲ್ಲಿ ಒಂದು ಆಂಜನೇಯನ ದೇವಸ್ಥಾನ ಕೂಡ ಇದೆ. ನೀವು ನೋಡ್ತಿರ್ಬೋದು, ಒಳಗಡೆ ಆಂಜನೇಯನ ಸ್ವಾಮಿ ದೇವಸ್ಥಾನ ಇದೆ. ನಾನು ತುಂಬ ಹತ್ರ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಕೋತಿಗಳಿತ್ತು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಹಾಗಾಗಿ ನಾನು ಒಳಗಡೆ ಹೋಗಲಿಲ್ಲ. ಸೊ ನಿಮಗೆ ದೇವರ ದರ್ಶನ ಆಗ್ತಿದೆ ಅಂತ ಅನ್ಕೋತೀನಿ. ಕಾಣಿಸ್ತಿದ್ಯಾ? ಸ್ವಲ್ಪ ಝೂಮ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಈ ಥರ. ಸೊ ಇಲ್ಲಿ ಒಂದು ಮರ ಇದೆ. ಆ ಮರದ ಮೇಲೆ ಕೂಡ ಇದನ್ನು 1400 ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ರಾಜರು ನಿರ್ಮಿಸಿದ್ರು ಅಂತ ಕೂಡ ಇಲ್ಲಿ ಬರೆದಿದೆ. ಸೊ ದೇವಸ್ಥಾನದ ಒಳಗಡೆ ಬಂದ್ಬಿಟ್ಟು ಕ್ಯಾಮ್ರಾ ಅಲೋ ಇರಲಿಲ್ಲ, ದೇವ್ರನ್ನ ಕ್ಯಾಪ್ಚರ್ ಮಾಡೋದು ಅಲೋ ಇರಲಿಲ್ಲ. ಹಾಗಾಗಿ ನಾನು ನಿಮಗೆ ಜಸ್ಟ್ ಫೋಟೋನ ಹಂಚ್ಕೋತೀನಿ.
ಹಾಗೆ ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಕೂಡ ಪಕ್ಕದಲ್ಲೇ ಇತ್ತು. ಹಾಗೆ ಬರಬೇಕಾದ್ರೆ ಖಂಡಿತ ನೋಡ್ಕೊಂಡು ಬನ್ನಿ. ಸೊ ಬೆಟ್ಟದ ಮೇಲೆ ಹತ್ತೋವರೆಗೂ ಸುಸ್ತು ಅನಿಸುತ್ತೆ, ಬಟ್ ಹತ್ತದ ಮೇಲೆ ದೇವ್ರ ದರ್ಶನ ಮಾಡಿದ್ಮೇಲೆ ಹೋಗಲಿ ಬಿಡಪ್ಪ, ಒಳ್ಳೆ ಸಾರ್ಥಕ ಆಯಿತು, ಒಳ್ಳೆ ದರ್ಶನ ಆಯಿತು ಅನ್ನೋ ಒಂದು ಫೀಲ್ ಬರುತ್ತೆ, ಒಳ್ಳೆ ವೈಬ್ ಬರುತ್ತೆ. ಸೊ ನಾವು ನಮ್ಮ ಫ್ಯಾಮಿಲಿ ಜೊತೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ವಿ. ಸೊ ನಾನು ಮೊದಲೇ ಹೇಳ್ದಂಗೆ ಈ ಕೋತಿಗಳನ್ನ ದಾಟ್ಕೊಂಬರೋದಂತೂ ತುಂಬ ಕಷ್ಟ ಆಯಿತು. ಸೊ ದೇವಸ್ಥಾನದ ಒಳಗಡೆ ಇರೋಂತಹ ಕಲ್ಯಾಣಿ. ಸೊ ನಾವು ಹೋಗಿದ್ದಾಗ ಸ್ವಲ್ಪ ಗಲೀಜಾಗಿತ್ತು. ಸೊ ಭಕ್ತಾದಿಗಳಲ್ಲಿ ಅದೇ ವಿನಂತಿ, ಸ್ವಲ್ಪ ಇರುವಂತಹ ಒಳ್ಳೆ ಕ್ಷೇತ್ರಗಳನ್ನ ಸ್ವಲ್ಪ ಕ್ಲೆನ್ಲಿನೆಸ್ ಕಾಪಾಡಿಕೊಂಡ್ರೆ ಒಳ್ಳೆಯದು ಅನಿಸುತ್ತೆ. ಹಾಗೆ ಇದು ಬೆಟ್ಟದ ಮೇಲಿಂದ ಸರೌಂಡಿಂಗ್ ಇರುವಂತಹ ವ್ಯೂ. ಈಗ ದೇವ್ರನ್ನ ತೋರಿಸ್ತಿದ್ದೀನಿ ನೋಡಿ. ಈ ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಏನಿದೆ, ಇಲ್ಲಿ ವಿಡಿಯೋ ಅಲೋ ಇರಲಿಲ್ಲ ನಾನು ಮೊದಲೇ ಹೇಳ್ದಂಗೆ, ಹಾಗಾಗಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸೊ ಅದೆಲ್ಲ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಇಳಿದು ಬಂದರೆ ನೀವಿಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಭೋಗ ನರಸಿಂಹಸ್ವಾಮಿ ದೇವಸ್ಥಾನ. ಇದನ್ನು ಕೂಡ ಹಲವಾರು ಋಷಿಮುನಿಗಳು ತಪಸ್ಸು ಮಾಡಿ ದೇವರನ್ನು ಒಲಿಸ್ಕೊಂಡು ದೇವರು ಇಲ್ಲಿ ಬಂದು ನೆಲೆಸಿರ್ತಕ್ಕಂತಹ ಕ್ಷೇತ್ರ ಆಗಿದೆ ಭೋಗ ನರಸಿಂಹಸ್ವಾಮಿ ದೇವಸ್ಥಾನ. ಸೊ ಹೆಚ್ಚು ಕಡಿಮೆ ಎರಡು ವಿಗ್ರಹಗಳು ಸಿಮಿಲರ್ ಆಗಿ ಕಾಣಿಸುತ್ತೆ, ಅಷ್ಟೊಂದು ಡಿಫ್ರೆನ್ಸು ಅನಿಸ್ಲಿಲ್ಲ. ಬಟ್ ಏನು ಅಂತಂದರೆ ಯೋಗ ನರಸಿಂಹಸ್ವಾಮಿ, ಭೋಗ ನರಸಿಂಹಸ್ವಾಮಿ, ಅದೇ ಯೋಗ ಇರೋರು ಮಾತ್ರ ಮೇಲೆ ಹೋಗಿ ದರ್ಶನ ಮಾಡ್ಕೊಂಬರೋಕ್ಕಾಗತ್ತೆ ಅಂತ ಅನಿಸುತ್ತೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನಾವು ದರ್ಶನ ಮುಗಿಸ್ಕೊಂಡು ಹೊರಟ್ವಿ. ಹಾಗೆ ದಾರೀಲಿ ಬರ್ತಾ ಒಳ್ಳೆ ಕಾಫಿ ಕುಡ್ಕೊಂಡು ಎಂಜಾಯ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.